ರೀ ಬಂದ್ರಾ? ಏನಾಯ್ತಲ್ಲಿ? ಹಾ, ಯಾಕೆ ಜೈಲಿಗೆ ಹಾಕಿರೋದು?
ಯಾಕೆಂದ್ರೆ ತಿಂದು ಹೆಚ್ಚಾಗೈತೆ ಆ ಗೌರಿಗೆ, ಅದಕ್ಕೆ ಪೊಲೀಸ್ನವ್ರು ಸರಿಯಾಗಿ ಒದ್ದು ಒಳಕ್ ಹಾಕ್ಯವ್ರಿ. ಹ್ಮ್, ಆಗ್ಲಿ ಸುಮ್ನಿರು ಅವಳಿಗೆ.
ಅಯ್ಯೋ ರೀ, ಅದೇನಾಯ್ತು ಅಂತ ಸರಿಯಾಗಿ ಹೇಳ್ರಿ. ಹಾ, ಯಾಕೆ ಜೈಲಿಗೆ ಹಾಕಿದ್ರು? ಏನ್ ತಪ್ಪು ಮಾಡಿದಾಳೆ? ಹಾ,
ಏನಾಯ್ತಾ? ಅಲ್ಲ, ಗೌರಿ ಗಂಡನ ಮನೆಯವ್ರನ್ನೆಲ್ಲನೂ ಹೊರಗೆ ಹಾಕಕ್ ಹೋಗಿ ಅವಳೇ ಮನೆ ಬಿಟ್ಟು ಹೊರಗೆ ಬರಂಗಾಯ್ತು. ಹೋಗಿ ಹೋಗಿ ಆ ಸಾವಿತ್ರಿ ಮತ್ತೆ ಸೇಳಿ ಇದಾರಲ್ಲ, ಅವ್ರ ಜೊತೆ ಸೇರ್ಕೊಂಡವಳೆ. ಹಾ,
ಏನ್ ಹೇಳ್ತಾ ಇದ್ದೀರಿ? ಸೇಳಿ ಗೌರಿ ಇರೋರ ಹೆಂಗ್ ಹೋದ್ಲು? ಹಾ, ಅವಳದು ಆ ಊರ?
ಅಯ್ಯೋ, ಆ ಸೇಳಿ ಆ ಊರಲ್ಲ, ಅವ್ರ ಅಕ್ಕ ಏನೋ ಇದ್ದಾಳಂತಲ್ಲ ಸಾವಿತ್ರಿ ಅಂತನ. ಅವರು ಆ ಅವಳ ಅಕ್ಕ ಅಂತೆ ಸೇಳಿಗೆ ಅಕ್ಕ ಆಗ್ಬೇಕಂತೆ. ಅದಕ್ಕೆ ಈಗ ಅಕ್ಕನ ಮನೆಗೆ ಹೋಗವಳೆ. ಗಂಡನ ಮನೇನು ಬೇಡ ಅಂತ ಗಂಡನ ಮನೆಗೆ ಹೋಗಿ ಎಲ್ಲ ಸಿಗಾಕೊಂಡು ಜೈಲಿಗೆ ಹೋಗಿ ಆಮೇಲೆ ಏನೋ ಜಾಮೀನ್ ಗಿಮೀನ್ ಕೊಟ್ಟು ತಿರ್ಗಾ ಅಕ್ಕನ ಮನೆಗೆ ಹೋಗಿ ಸೇರ್ಕೊಂಡವಳೆ. ಈ ಗೌರಿನೂ ಅಲ್ಲೇ ಹೋಗವಳೆ. ಹ್ಮ್,
ಹೌದಾ? ಅಯ್ಯೋ, ಕಾಳ್ರ ಜೊತೆಗೆ ಸೇರ್ಕೊಂಡ್ರೆ ಇನ್ನೇನಾಗುತ್ತೆ? ಹಾ, ಏನ್ ಮಾಡಿಲ್ವ ಅಂತದ್ದ? ಹಾ, ಜೈಲಿಗೆ ಹೋಗಕ್ಕೆ?
ಏನ್ ಮಾಡ್ಯವಳೆ ಆ ಗೌರಿನ? ನಾನು ನಿನ್ ಮನೆಗೆ ಸೇರ್ತೀನಿ, ಗಂಡ ನಿನ್ ಬಂದು ನಿನ್ ಕಾಲು ಹಿಡ್ಕೋಬೇಕು, ಹಂಗ್ ಮಾಡ್ತೀನಿ ಅಂತ ನಾ ಹೇಳಿ ಸೇಳಿ ಆ ಎಂತ ಕೆಲಸ ಮಾಡ್ಯವಳೆ ಗೊತ್ತಾ? ಹೋಗಿ ಹೋಗಿ ಆ ಜಿಲೇಬಿ ಮಗುನ ಕಿಡ್ನಾಪ್ ಮಾಡಿದ್ಲಂತೆ. ಹಾ.
ಏನ್ರಿ ಹೇಳ್ತಾ ಇದೀರಾ? ಮಗುನ ಕಿಡ್ನಾಪ್ ಮಾಡಿದ್ರಾ? ಯಾರು, ಸೇಳಿನ?
ಹ್ಞೂ, ಅವಳೇ ತಾನೇ ಅಷ್ಟು ಧೈರ್ಯ ಮಾಡೋದು. ಸೇಳಿನಿ ಸೇಳಿನಿ ಮಗುನ ಕಳ್ತನ ಮಾಡ್ಬಿಟ್ಟು ಅವ್ರು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟವ್ರೆ, ಜಿಲೇಬಿನೂ ಶಿವನು. ಪೊಲೀಸ್ನವರು ಸರಿಯಾಗಿ ಬೆಂಡೆತ್ತೇವ್ರಂತೆ ಸೇಳಿನ. ಆಮೇಲೆ ಬಾಯ್ ಬಿಟ್ಟು ಅಲ್ಲೆಲ್ಲ ಬಿಟ್ಟಿದ್ಲಂತೆ ಯಾರೋ ಅವ್ರ ಪರಿಚಯ ಇರೋರ್ ಮನೆಗೆ ಆ ಮಗುನ. ಹೆಂಗೆ ಹೆಂಗೆ ಹುಷಾರಾಗಿ ಕರ್ಕೊಂಬಂದು ಮನೆಗೆ ಬಿಟ್ಟು ಹೋದ್ರಂತೆ ಪೊಲೀಸ್ನವರು. ಹಾಂ, ನಾನೆಲ್ಲನ ಪೊಲೀಸ್ನವ್ರನ್ನ ವಿಚಾರಿಸ್ಕೊಂಬಂದೆ, ಮಗು ಹೆಂಗೈತೆ ಏನು ಎಲ್ಲೈತೆ ಅಂತ. ಅವರೇ ಹೇಳಿದ್ದು ಎಲ್ಲ ವಿಷಯನ. ಹ್ಞೂ.
ಹೌದಾ? ಸದ್ಯ ಮಗುಗೇನು ಆಗಿಲ್ವಲ್ಲ. ಹಾ.
ಕಣೆ, ನನಗೂ ಅದೇ ಸಮಾಧಾನ. ಸದ್ಯ ಮಗುನ ಏನು ಮಾಡಿಲ್ವಲ್ಲ. ಕಳ್ತನ ಮಾಡ್ಕೊಂಡು ಹೋದ್ರು ಎರಡು ದಿವಸ ಆಗಿತ್ತಂತೆ. ಆ ಮಗು ಒಂದೇ ಸಮಕ್ಕೆ ಅಳ್ತಿದ್ನಂತೆ ಕರುಣ. ಪಾಪ ಜಿಲೇಬಿ ಎಷ್ಟು ಹತ್ತಿದಳೋ ಏನು ಕತ್ತಿಯೋ. ಹ್ಞೂ, ನನಗಂತೂ ನೆನೆಸ್ಕೊಂಡು ಅಯ್ಯೋ ಅನ್ಸ್ತೈತಿ.
ಅಲ್ಲ ಕಣ್ಸಿನಣ್ಣ, ಗೌರಿಗೆ ಯಾಕಿಂತ ಕೆಟ್ಟ ಬುದ್ಧಿ ಅಂತಾನ? ಅವಳಂತೂ ಬದ್ಲಾಗದೇ ಇಲ್ವಾ ಜೀವನದಲ್ಲಿ? ಅಲ್ಲ, ಮೊನ್ನೆ ಎಲ್ಲ ನಾ ಚೆನ್ನಾಗಿರಂಗಿದ್ಲು, ಬದ್ಲಾಗಿದ್ದಾಳೆ ಅಂತನ ನಾವು ಎಷ್ಟು ಸಂತೋಷ ಪಟ್ಟಿದ್ವಿ. ಈಗ ಮತ್ತೆ ಇಂಥ ಕೆಲಸ ಮಾಡಿದಾಳಲ್ಲ. ಹಾ.
ಇಲ್ಲ ಕಣ್ ಭಾಗ್ಯಮ್ಮ, ಅವಳು ಬದಲಾಗ್ತಾಳೆ ಅಂತನ ನಾವು ಆ, ಈ ಊಹೆ ಕೂಡ ಮಾಡೋಕ್ಕಾಗಲ್ಲ. ಗೌರಿ ಬದಲಾಗ್ತಾಳೆ ಅಂತನ. ಹ್ಮ್, ಅವಳು ಯಾವತ್ತೂ ನಾಯಿ ಬಾಲ ಇದ್ದಂಗೆ, ಯಾವತ್ತೂ ಡೊಂಕೇನಿ. ಅವಳಂತೂ ಬದಲಾಗಲ್ಲ. ನಾವ ಅವಳ ಆಸೆನೂ ಬಿಟ್ಬಿಡ್ಬೇಕು, ಅವಳು ಬದಲಾಗ್ತಾಳೆ ಅಂತನ. ಹ್ಮ್.
ಈಗ ಅತ್ತೆ ಎಲ್ಲೋಯ್ತ್ರಿ? ಅತ್ತೆನೂ ನಿಮ್ ಜೊತೆನೆ ಬಂದಿತ್ತಲ್ಲ. ಹಾ, ಏನನ್ಲು ಗೌರಿ? ಅಲ್ಲ ಕಣೋ ಸೀನಪ್ಪ, ನಿನ್ ತಂಗಿ ಜೈಲ್ನಾಗಿದ್ದಾಳೆ. ಅವಳನ್ನ ನೋಡಿನೂ ಸಹ ನೀನು ಹಂಗೆ ಬತ್ತಿಯಲ್ಲೋ. ಅವಳೇನಾದ್ರೂ ಬಿಡಿಸ್ಕೊಂಬರಕ್ಕೆ ಏನಾನ ವ್ಯವಸ್ಥೆ ಮಾಡ್ಬೇಕು ಅಂತನ ಅನ್ಸದೇ ಇಲ್ವೇನೋ ನಿನಗೆ? ಹಾ, ಅಲ್ಲಿಂದ ಇಲ್ಲಿಗಾನೋ ಅದೇ ಬಂದಿಯಲ್ಲೋ. ಅವಳ ಹಳದ ಕಣ್ಣೀರ್ಗಾದ್ರೂ ನಿನ್ ಮನ್ಸ್ ಕರಗ್ಲಿಲ್ವೇನೋ? ಅಯ್ಯೋ, ನಿಂದೆಂತ ಕಲ್ ಮನ್ಸೊತ್ತ. ಅಯ್ಯೋ.
ಅಯ್ಯೋ ಅಮ್ಮ, ಅಲ್ಲ ಮಗು ಏನು ಹೊರಿದ ಅಂತಾಗ ಆ ಕಂದನ್ನ ಕಳ್ತನ ಮಾಡ್ಸಿದಾಳಲ್ಲ ಗೌರಿ, ಅವಳ ಬಗ್ಗೆ ಇನ್ನನ ನೀನು ಕನಿಕರ ತೋರಿಸ್ತೀಯನಮ್ಮ? ಹ?
ಸುಮ್ನಿರು, ಅಂತವಳನ್ನ ಬಿಡುಗಡೆ ಮಾಡಿಸ್ಬಾರ್ದು, ಅಲ್ಲೇ ಇರ್ಲಿ. ಹಾ, ಎಷ್ಟು ಅನುಭವ ಜೈಲ್ನಾಗ ಅನುಭವಿಸಿದ್ರು ಅವಳಿಗಂತೂ ಬುದ್ಧಿ ಬರಲ್ಲ. ಒಂದು ಆರು ತಿಂಗಳಾದ್ರೂ ಜೈಲಾಗೆ ಕೊಳಿಲಿ, ಆಗ್ಲಾದ್ರೂ ಬುದ್ಧಿ ಕಲ್ತ್ಕೊಂತಾಳೇನೋ ನೋಡೋಣ. ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ನಡಿ ಉಣ್ ನಡಿ.
ಅಲ್ಲ ಕಣೋ ಸೀನಾ, ಅವಳಲ್ಲ ಕಣೋ ಮಾಡಿರೋದು ಆ ಮಗುನ ಕಳ್ತನನ, ಸೇಳಿ ಎಂಬಳು ಮನೆ ಹಾಳಿ ಮಾಡಿರೋದು. ಅವಳು ಮಾಡಿರೋ ತಪ್ಪಿಗೆ ನಮ್ ಗೌರಿ ಇವಾಗ ಜೈಲ್ನಾಗ ಇದ್ದಾಳೆ. ಹ್ಮ್, ನಮ್ ಗೌರಿದೇನು ತಪ್ಪಿಲ್ಲ ಕಣೋ, ಅವಳಿಗೂ ಮಗನೇ ತಾನೇ ಅವನು ಕರ್ಣ. ಹಾ, ಹಂಗಿದ್ಮೇಲೆ ಅವನ ಮಗು ಅವಳು ಯಾಕೆ ಮಗುನ ಕಳ್ತನ ಮಾಡ್ಸಕ್ ಹೇಳ್ತಾಳೆ ಹೇಳು? ಹಾ, ಆ ಸೇಳಿ ಎಂಬ ಮನೆ ಹಾಳಿ ಮಾಡಿರೋ ತಪ್ಪಿಗೆ ಈಗ ಅವಳು ಅನುಭವಿಸ್ತಾ ಇದ್ದಾಳೆ ಜೈಲ್ನಾಗೆ. ಅದಕ್ಕೆ ಅವಳು ತಪ್ಪಿಲ್ಲ ಅಂದ್ಮೇಲೆ ಅವಳ ಬಿಡುಗಡೆ ಮಾಡಿಸ್ಬೋದು ತಾನೇ? ಹಾ, ದುಡ್ಡು ಕೊಟ್ಟು ಜಾಮೀನ್ ಕೊಟ್ಟು ಬಿಡುಗಡೆ ಮಾಡಿಸ್ಕೊಂಬಾರಪ್ಪ. ಹ್ಮ್, ನನ್ಗಂತೂ ನೋಡಕ್ಕಾಗಲ್ಲ ಕಣೋ, ಇರೋಳೊಬ್ಳು ಮಗಳು ಹ್ಮ್ ಹಿಂಗೆ ಜೈಲ್ನಾಗ ಸೇರಿದೆ ಸಂಸಾರನೆಲ್ಲ ಹಾಳು ಮಾಡ್ಕೊಂಡು ಯಾವ ತಾಯಿ ತಾನೇನೆ ನೆಮ್ಮದಿಯಾಗಿ ಇರಕ್ಕಾಗುತ್ತೆ ಹೇಳಲ್ಲ ಸೀನಾ? ಹಾ ಅತ್ತೆ ಸುಮ್ನಿರ್ತೀರಾ? ಹಾ, ಅಲ್ಲ ಗಂಡನ್ ಮನೆಯಲ್ಲಿ ಸುಖವಾಗಿರೋದ್ ಬಿಟ್ಟು ಅವ್ರನ್ನೇ ಮನೆಯಿಂದ ಆಚೆಗೆ ಹಾಕಕ್ ನೋಡಿಲ್ಲ ಗೌರಿ. ಹ್ಮ್, ಅಂತವಳನ್ನ ನೀನಿನ್ನ ಬಿಡುಗಡೆ ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ದೀರಾ? ಸುಮ್ನಿರ್ತೀರಾ ಏನು? ಅಲ್ಲ, ನಿಮ್ಮ ಮಗಳು ಬುದ್ಧಿ ಕಲಿಬೇಕು ಅಂದ್ರೆ ಅವಳು ಜೈಲ್ನಾಗ ಒಂದ್ ಆರು ತಿಂಗಳಾದ್ರೂ ಇರ್ಬೇಕು, ಅವಾಗೇನೆ ಬುದ್ಧಿ ಕಲಿಯೋದು. ಸುಮ್ನಿರ್ರಿ, ನೀವೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡಿ. ಅವಳೇನೇನು ಏನು ಮಾಡಲ್ಲ, ಅಲ್ಲೇನು ಅಲ್ಲೂ ಊಟ ತಿಂಡಿ ಎಲ್ಲ ಕೊಟ್ಕೊಂಡು ಇಕ್ತಾರೆ, ಶಿಕ್ಷೆ ಕೊಡ್ತಾರೆ. ಹಾ, ನೀನೇನ್ ತಲೆ ಕೆಡ್ಸ್ಕೊಬೇಡ, ಸುಮ್ನಿರು. ನಿನ್ ಮಗಳ ಬಗ್ಗೆ ಒಂದಿಟ್ಟು ಬುದ್ಧಿ ಬರ್ಲಿ ಅವಳಿಗೆ, ಅವಾಗ್ಲಾದ್ರೂ ನೆಟ್ಟಗೆ ಸಂಸಾರ ಮಾಡ್ಕೊಂಡು ಹೋಗ್ತಾಳೆ. ನೀವ್ ಹಿಂಗೆ ಪದೇ ಪದೇನೆ ಅವಳು ಜೈಲಿಗೆ ಹೋದಾಗೆಲ್ಲ ಬಿಡಿಸ್ಕೊಂಬಂದ್ರೆ ಅಷ್ಟೇನೆ, ಅವಳಂತೂ ಬುದ್ಧಿ ಕಲಿಯಲ್ಲ. ಏನ್ ಹೇಳಸ್ಮಕ್ಕ, ಅಲ್ಲ ನಿನಗೆ ಈ ಸ್ಥಿತಿ ಬಂದಿದ್ರೆ ನಿಮ್ಮಮ್ಮ ಯಾ ಸುಮ್ನಿರ್ತಿದ್ಲ ಬಿಡಿಸ್ಕೊಂಬಂಗೆ ಹೇಳು? ಯಾವ ತಾಯಿ ತಾನೇ ಮಕ್ಕಳನ್ನ ಈ ಈ ಸ್ಥಿತಿಲಿ ನೋಡಕ್ಕೆ ಇಷ್ಟಪಡ್ತಾರೆ ಹೇಳಿ ಲಸ್ಮಕ್ಕ? ನಿನಗೆ ಒಬ್ಳು ಮಗಳಿದ್ದು ಈ ದೊಡ್ಡಳಾಗಿ ಏನಾದ್ರೂ ಅವಳು ಜೈಲ್ನಾಗಿದ್ದೀರೆ ನೀನ್ ಬಿಡಿಸ್ಕೊಂಬರ್ದಂಗೆ ಹಂಗೆ ಇರ್ತಿದ್ದ? ಹಾ ಹೇಳು. ನನ್ನ ಮಗಳು ಹಿಂಗೇನಾದ್ರೂ ಮಕ್ಕಳು ಕಳ್ತನ ಮಾಡೋದು, ಮನೆಯವ್ರನ್ನೆಲ್ಲ ಆಚೆಗೆ ಹಾಕೋದು ಅಂತ ಕೆಟ್ಟ ಕೆಲಸ ಮಾಡಿದ್ರೆ ನಾನು ಅವಳನ್ನ ಯಾವತ್ತೂ ಕ್ಷಮಿಸ್ತಾನೆ ಇರ್ಲಿಲ್ಲ, ಮನೆಗೂ ಸೇರಿಸ್ತಿರ್ಲಿಲ್ಲ, ಅವಳ ಮಕ ಸಹಿತ ನೋಡ್ತಾ ಇರ್ಲಿಲ್ಲ ಕಣತೆ. ಹಾ, ಅಂತವಳು ನಾನು. ನನ್ನ ಮಗಳಾದ್ರೂ ಸರಿ ಮಗ ಆದ್ರೂ ಸರಿ ಯಾರಾದ್ರೂ ಆಯ್ತು, ತಪ್ಪು ಮಾಡಿದ್ಮೇಲೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಹೇಳೋದು ಬಾಯಿ ಮಾತ್ನಾಗೆ ಸುಲಭ ಕಣೆ ಹಿಂಗ್ ಹೇಳೋದು. ಮಕ್ಕಳು ಕಷ್ಟದಾಗಿದ್ದಾಗ ತಾಯಿಯವ್ರು ಯಾರೂ ಸುಮ್ಮನೆ ಇರೋದಿಲ್ಲ. ಅವರು ಮಕ್ಕಳು ಎಷ್ಟೇ ಕೆಟ್ಟವರಾಗಿರ್ಲಿ ಹೇಳು, ಅವ್ರಿಗೆ ಒಳ್ಳೇದ್ನೇ ಬಯಸ್ತಾಳೆ. ನನ್ನ ಮಗಳು ಇವಾಗ ಜೈಲ್ನಾಗ ಇದ್ದಾಳೆ ಅಂದ್ರೆ ಹಾ ನೀವಿಬ್ರು ಸಂತೋಷ ಪಡ್ತೀರೇನೋ ಸೀನಾ? ಅವಳಿಗಂತೂ ಇಲ್ಲ ನಾದ್ನಿ ಎಂಬುದು. ನಿನ್ಗಾದ್ರೂ ಬೇಡವನೋ ಒಡ ಹುಟ್ಟಿದವನ್ಗೆ ತಂಗಿ ಅಂತನ? ಹಾ ಅಯ್ಯೋ ಅತ್ತೆ, ನಾನು ಇಷ್ಟು ಹೇಳಿದ್ರು ನಿಮ್ಗೇನು ಒಂದ್ ಸ್ವಲ್ಪನೂ ಅರ್ಥ ಆಗಲ್ವಾ ಅತ್ತೆ? ಸ್ವಲ್ಪ ದಿನ ಇರ್ಲಿ ಬಿಡ್ರಿ, ಗೌರಿ ಹಾಳಾಗೋಗ್ಬೇಕು ಅಂತ ನಮ್ಮ ಉದ್ದೇಶ ಅಲ್ಲ, ಅವಳು ಒಳ್ಳೆ ರೀತಿಲಿ ಜೀವನ ಮಾಡ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಅಷ್ಟೇನೆ. ಅದಕ್ಕೋಸ್ಕರ ಹಿಂಗೆ ಹೇಳ್ತಾ ಇದೀವಿ, ನಮ್ಮ ಬಗ್ಗೆ ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ್ರಿ.
ಹೌದಮ್ಮ, ಲಕ್ಷ್ಮಿ ಹೇಳ್ತಾರದು ಸರಿಯಾಗಿ ಐತಿ. ಹಾ, ಸ್ವಲ್ಪ ದಿನ ಜೈಲ್ನಾಗೆ ಇರ್ಲಿ, ಸುಮ್ಮನೆ ಇರು. ಹಾ.
ಆಯ್ತು ಬಿಡಪ್ಪ, ನೀನು ಎಂಟಿ ಹೆಂಗ್ ಹೇಳ್ತಾಳೋ ಅದಕ್ಕೆ ಮೂಗ್ ಬಸ್ನಂಗೆ ಹ್ಞೂ ಅಂತ ತಲೆ ಆಡ್ಸೋನು. ಹಾ, ಅವಳೇನ್ ಹೇಳ್ತಾಳೋ ಅದಕ್ಕೆ ಹ್ಞೂ ಹ್ಞೂ ಅಂತ ಹೇಳ್ತಾಳೆ ಇರು ನೀನು.
ಅಯ್ಯೋ ಅಮ್ಮ, ಹ್ಮ್, ಏನೇನೋ ಮಾತಾಡ್ತಾ ಇದೆಯಲ್ಲ. ಲಕ್ಷ್ಮಿ ಸರಿಯಾಗಿ ಹೇಳ್ತಾ ಇದ್ದಾಳೆ. ಗೌರಿ ಬುದ್ಧಿ ಕಲ್ತ್ಕೊಂಬಿ, ಸುಮ್ಮನೆ ಇರು. ಹಾ, ನನ್ನ ತಂಗಿ ಅಂತ ಹೇಳ್ತಾ ಇಲ್ಲ. ಯಾರೇ ಆತು ಹೆಣ್ಮಕ್ಳು ಒಳ್ಳೆ ನಡತೆಯಿಂದನ ಗಂಡನ ಮನೆಗೆ ಸಂಸಾರ ಮಾಡ್ಕೊಂಡು ಹೋಗ್ಬೇಕು. ಆವಾಗಲೇ ಅವರು ಸುಖವಾಗಿರೋದು, ತವ್ರ ಮನೆಗೂ ಚೆನ್ನಾಗಿರೋದು. ಹಾ, ಅಲ್ಲಿ ತನಕನ ಯಾರಿಗೂ ನೆಮ್ಮದಿ ಇರಲ್ಲ, ನಮಗೂ ನೆಮ್ಮದಿ ಇರಲ್ಲ, ಗಂಡನ ಮನೆಗೆ ಅವ್ರಿಗೂ ನೆಮ್ಮದಿ ಇರಲ್ಲ. ಹಾ, ಸ್ವಲ್ಪ ದಿನ ಜೈಲ್ನಾಗೆ ಇರ್ಲಿ, ಸುಮ್ಮನಿರು, ಆಗ್ಲಾದ್ರೂ ಬುದ್ಧಿ ಕಲ್ತ್ಕೊಂತಾಳೆ. ಹಾ.
ಇಲ್ಲ, ನೀವೇನ್ ಹೇಳಿರು ಅಷ್ಟೇನೆ. ನಮ್ ಗೌರಮ್ಮನ ಜೈಲಿಂದ ಆಚೆ ಕರ್ಕೊಂಬರೋವರೆಗೂ ನನಗಂತೂ ನೆಮ್ಮದಿ ಇಲ್ಲ.
ಅದೆಲ್ಲ ಬೇಡ, ಅದು ದುಡ್ಡು ಎಷ್ಟಾಗುತ್ತೋ ಏನೋ ಗೊತ್ತಿಲ್ಲ, ಒಂದ್ ಮೂರ್ ಸಾವಿರ ರೂಪಾಯಿನಾದ್ರೂ ಕೊಡು ದುಡ್ಡ. ನಾನು ಹೋಗಿ ಯಾರನ್ನಾದ್ರೂ ಕರ್ಕೊಂಡು ಹೋಗಿ ಬಿಡಿಸ್ಕೊಂಬತ್ತೀನಿ. ನಮ್ಮ ಗೌರಮ್ಮಗೆ ಜಾಮೀನು ಕೊಡ್ತಾರೆ, ಅಲ್ಲಿ ಹೋದ್ರೆ ಯಾರನ್ನ ಕರ್ಕೊಂಡು ಹೋದ್ರೆ ಯಾರನ್ನ ಪಂಚಾಯತಿ ಮುಖ್ಯಸ್ಥರು ನಾಗಣ್ಣವ್ರನ್ನ ಇಲ್ಲಾಂದ್ರೆ ಸಾವುಕಾರ ಸಿದ್ದಪ್ಪವ್ರನ್ನ ಯಾರನ್ನಾದ್ರೂ ಕರ್ಕೊಂಡೋಗಿ ಬಿಡಿಸ್ಕೊಂಬತ್ತೀನಿ. ದುಡ್ಡು ಕೊಡು ಹೋಗ್ಲಿ, ನೀನು ಬರ್ದಿದ್ರೆ ಓಟೆ ಒತ್ತು.
ಇಲ್ಲಮ್ಮ, ನಾನಂತೂ ಅವಳು ಬಿಡಿಸ್ಕೊಂಬರಕ್ಕೆ ಅಂತಂದ್ರೆ ಒಂದು ರೂಪಾಯಿನೂ ಕೊಡಲ್ಲ. ಹಾಂ ಹೇಳಿರ್ತೀನಿ. ಬೇಡ ಬೇಡ ಅಂತಂದಂಗೆಲ್ಲ ಆಟ ಮಾಡ್ತಾ ಇದೆಯಲ್ಲಮ್ಮ, ಬಿಡಿಸ್ಕೊಂಬತ್ತೀನಿ ಬಿಡಿಸ್ಕೊಂಬತ್ತೀನಿ ಅಂತನ. ಹಾಂ, ಸ್ವಲ್ಪ ದಿನ ಜೈಲ್ನಾಗ ಇರ್ಲಿ ಸುಮ್ಮನೆ ಇರು ಅಂತ ಹೇಳಿರು, ನಿನ್ನ ನನ್ನ ಮಾತೆ ಕೇಳ್ತಾ ಇಲ್ವಲ್ಲ. ಹಾಂ
ನಾನು ಯಾಕೋ ನಿನ್ನ ಮಾತು ಕೇಳಬೇಕು, ನೀನ್ ನನ್ನ ಮಾತು ಕೇಳ್ತೀಯಾ? ಹಾ, ಅಲ್ಲ ತಾಯಿ ಮಾತು ಕೇಳಬೇಕು ಅಂಬೋದು ನಿನಗೆ ಸ್ವಲ್ಪನೂ ಅನ್ಸಲ್ವಲ್ಲ? ಬರೀ ಯಾವಾಗ್ಲೂ ಎಂಟಿ ಪರವಾಗಿ ಮಾತಾಡ್ತೀಯಾ? ಹಾ, ಹಂಗಿದ್ಮೇಲೆ ನಾನು ಯಾಕೋ ನಿನ್ನ ಮಾತು ಕೇಳಬೇಕು? ನಾನು ನಿನ್ನ ಮಾತು ಕೇಳಲ್ಲ. ಹೆಂಗಾದ್ರೂ ಆಯ್ತು, ನಮ್ ಗೌರಮ್ಮನ ಬಿಡಿಸ್ಕೊಂಡ್ ಬಂದೇ ಬರ್ತೀನಿ, ನೋಡ್ತಾ ಇರು. ಹೋಗ್ತೀನಿ ಕಣೋ ಸೀನಾ, ಹೋಗ್ತೀನಿ. ನೀನೇನು ದುಡ್ಡು ಕೊಡ್ಬೇಡ, ನೀನ್ ದುಡ್ದಿರೋ ದುಡ್ಡ ನನಗೂ ಗೊತ್ತೈತಿ ಹೆಂಗ್ ಬಿಡಿಸ್ಕೊಂಡ್ ಬರ್ಬೇಕು ಅಂತಾನೆ. ನಮ್ಮೂರಾಗೆ ಹೋಗ್ತೀನಿ, ಯಾರ ತಗಾದ್ರೂ ಸಾಲ ಇಸ್ಕೊಂಡಾದ್ರೂ ನನ್ನ ಮಗಳನ್ನ ಜೈಲಿಂದ ನಾ ಹೊರ ಕರ್ಕೊಂಡ್ ಬಂದೇ ಬರ್ತೀನಿ. ಹಾ, ಅವಳಂತೂ ಜೈಲ್ನ ಕೊಳೆಯಕ್ಕೆ ನಾನಂತೂ ಬಿಡಲ್ಲ, ಕರ್ಕೊಂಬಂದು ಇಕ್ಕೆಂತೀನಿ ಇಲ್ಲೇನಿ. ಹಾ, ನೋಡೋಣ ಅದೇನ್ ಮಾಡ್ತಿರೋ ನೀವಿಬ್ರು.
ಅಯ್ಯೋ ಅಮ್ಮ, ಸಾಲ ಗಿಲ ಅಂತ ಯಾರ ತಗೋ ಮಾಡಕ್ ಹೋಗ್ಬೇಡಮ್ಮ, ಯಾರು ಸಾಲನೂ ಕೊಡಲ್ಲ ನಿನಗೆ. ಹಾಂ
ಯಾಕೆ ಕೊಡಲ್ಲ? ಯಾಕೆ ಕೊಡಲ್ವೋ? ಹಾ, ನಾನೆಲ್ಲ ನಾ ಇಸ್ಕೊಂಬದ್ ಗೊತ್ತೈತಿ ಸಾಲನ ಹೆಂಗೆ ಅಂತಾನ. ನೀನೇನು ಎದುರ್ಸಕ್ ಬರ್ಬೇಡ, ಯಾರು ಸಾಲ ಕೊಡಲ್ಲ ಅಂತಾನ. ನಾನು ಸಾಲನಾದ್ರೂ ಇಸ್ಕೊಂಡು ನಮ್ ಗೌರಮ್ಮನ ಬಿಡಿಸ್ಕೊಂಡ್ ಬಂದೇ ಬರ್ತೀನಿ.
ಅಮ್ಮ ಅಮ್ಮ ನಿಂತ್ಕೊಳಮ್ಮ, ಸಾಲ ಮಾಡಬೇಡ, ಯಾರನ್ನೂ ಹೋಗಿ ಕೇಳ್ಬೇಡ ಕಣಮ್ಮ.
ಅಯ್ಯೋ ಬಿಡ್ರಿ, ಯಾರು ಸಾಲ ಕೊಡ್ತಾರೆ? ಹಾ, ಯಾರು ಸಾಲ ಕೊಡಲ್ಲ. ಏನಾದ್ರೂ ಆಡ ಇಟ್ರೇನೆ ಸಾಲ ಕೊಡೋದು. ಹಾ, ಸುಮ್ ಸುಮ್ನೆ ಯಾರುನು ದುಡ್ಡು ಬೇಕು ಕೊಡ್ರಿ ಅಂತಂದ್ರೆ ಯಾರು ಕೊಡಲ್ಲ, ಸುಮ್ನಿರಿ. ಹೋಗಿ ಎಲ್ಲಾನು ಕೇಳ್ಕೊಂಡು ಬರ್ಲಿ, ಅವಾಗ್ಲಾದ್ರೂ ಗೊತ್ತಾಗುತ್ತೆ ನಮ್ಮ ಅತ್ತಿಗೆ. ಹಾ, ಅಲ್ಲ ಎಷ್ಟು ಹೇಳಿದ್ರು ಒಂದ್ ಸ್ವಲ್ಪನೂ ನಮ್ಮ ಮಾತೆ ಕೇಳಲ್ವಲ್ಲೇ ಭಾಗ್ಯಮ್ಮ. ಏನಮ್ಮ, ಹಾಯ್, ನಿಮ್ಮ ಅತ್ತಿಗಂತೂ ಮಗಳು ಚೆನ್ನಾಗಿರ್ಬೇಕು ಅಂತ ಇಷ್ಟನೇ ಇಲ್ಲ ನೋಡು. ಅವಳು ಏನ್ ಮಾಡಿರುನು ಅದೇ ಸರಿ ಅಂತ ಹೇಳ್ತೈತಮ್ಮ ಈ ಕೆಂಚಕಾಯಿ ಅಂತನು. ಹಾ,
ಈಗ ಏನೇ ಮಾಡೋದು ಲಕ್ಷ್ಮಿ, ದುಡ್ಡು ಕೊಡೋಣವಾ ನಮ್ಮಕ್ಕೆ ಸುಮ್ಮನೆ?
ಅಯ್ಯೋ ರೀ, ದುಡ್ಡು ಕೊಟ್ರೆ ಈಗ ಅವಳು ಮತ್ತೆ ಅದೇ ಚಾಳಿ ಕಲ್ತ್ಕೊಂತಾಳೆ, ಬುದ್ಧಿ ಕಲಿಯಲ್ಲ ಗೌರಿ. ಸ್ವಲ್ಪ ದಿನ ಇರ್ಲಿ ಬಿಡ್ರಿ. ಹೌದು ಕಾಂಚಿನಣ್ಣ, ಜೈಲ್ನಾಗೆ ಇರ್ಲಿ ಸುಮ್ನಿರು ಸ್ವಲ್ಪ ದಿನ. ಆ ಕೆಂಚಕಾಯಿಗೆ ಸಾಲ ಇಸ್ಕೊಂಡ್ರು ತಿರ್ಗಾ ಕೊಡ್ಬೇಕಲ್ಲ. ಹಾ,
ಈಗ ಕೊಡಬೇಕು ಅಂದ್ರೆ ನಮ್ಮನ್ನೇ ಬಂದು ಕೇಳ್ತಾರೆ, ನಿಮ್ಮ ಅಮ್ಮ ಹಿಂಗೆ ದುಡ್ಡು ಇಸ್ಕೊಂಡಿತ್ತು ಅಂತಾನ. ಅವಾಗ ಏನು ಮಾಡೋದು, ನಾವೇ ಕೊಡ್ಬೇಕಾಗುತ್ತೆ.
ಯಾಕೆ ಕೊಡ್ತೀರಾ ನೀವು? ಕೊಡ್ಬೇಡ್ರಿ. ಹಾ, ನಾ ನಾನೇನ್ ಇಸ್ಕೊಂಡಿಲ್ಲ, ನಮ್ಮ ಅಮ್ಮ ಇಸ್ಕೊಂಡೈತೆ ಅಂದ್ಮೇಲೆ ನಮ್ಮ ಅಮ್ಮನೇ ಕೇಳ್ರಿ, ನಾವ್ ಇಲ್ಲಾಂದ್ರೆ ಗೌರಿನ್ ಕೇಳ್ರಿ ಅಂತ ನಾ ಹೇಳ್ರಿ ಅಷ್ಟೇನೆ. ಹಾ, ಯಾರಾದ್ರೂ ಸಾಲ ಕೊಟ್ರೆ.
ಸರಿ ಆಯ್ತು, ನಾನು ಹೊಲ್ದ ಕಡೆಗೆ ಹೋಗ್ಬತ್ತೀನಿ. ಅವಮ್ಮ ಏನು ಮಾಡುತ್ತೋ ಏನೋ. ಅಯ್ಯೋ
ಆಯ್ತು ಹೋಗ್ರಿ ನೀವು. ಅಯ್ಯೋ ಅಲ್ಲ ಕಣೆ ಲಕ್ಷ್ಮಕ್ಕ, ನೀನು ನಿನ್ ಗಂಡ ಇಷ್ಟ ಹೇಳಿರುನು ಆ ಅಕ್ಕ ಇನ್ ಸ್ವಲ್ಪ ನಿಮ್ಮ ಮಾತೆ ಕೇಳಲ್ವಲ್ಲಿ. ಅಯ್ಯೋ ಅಲ್ಲ, ಮಗಳ ಮೇಲೆ ಪ್ರೀತಿ ಇರ್ಬೇಕು, ಆದ್ರೆ ಇಷ್ಟೊಂದಲ್ಲ. ಹಾ, ಅವಳೇನೇ ತಪ್ಪು ಮಾಡಿದ್ರು ತಪ್ಪೇ ಮಾಡಿಲ್ಲ ಅಮ್ಮಂಗ್ ಮಾತಾಡ್ತೈತ ಅಕ್ಕಯ್ಯ. ಹಾ, ಏನ್ ಮಾಡದೆ ಭಾಗ್ಯಮ್ಮ? ಹಾ, ನಮ್ಮ ಅತ್ತೆ ತಲೆಗೆ ಕೂದ್ಲೊಂದಿಲ್ಲ ಅಂದ್ಕೊಂಡಿದ್ದೆ, ಬುದ್ಧಿನೂ ಇಲ್ಲ ಅಂಬುದು ಇವತ್ತು ಗೊತ್ತಾಯ್ತು. ಹಾ, <laughs> ಅದೇನೋ ಸರಿ ತಗ, ಬುದ್ಧಿ ಇದ್ದಿದ್ರೆ ಯಾಕಿಂತ ಕೆಲಸ ಮಾಡೋದು ಹೇಳು ಅವಕ್ಕಯ್ಯ. ಅದ್ ಸರಿ, ಎಲ್ಲಿ ನಿನ್ ಮಗ? ನನ್ ಮಗುನ್ನ ಅಲ್ಲಿ ಗಂಗಿ ಬಂದಿದ್ಲು ಅವಾಗ್ಲೇ, ಎತ್ಕೊಂಡು ಹೋದ್ಲಪ್ಪ. ಹಾ, ಸ್ವಲ್ಪ ಹೊತ್ತು ಎತ್ಕೊಂಡು ಹೋಗ್ತೀನಿ ಅಂದ್ಲು, ಎತ್ಕೊಂಡು ಹೋಗಮ್ಮ. ನಾನು ಅಲ್ಲಿ ಇವ್ರ ಮದ್ವೆ ತಕ ಹೋಗಿ ಬರ್ಬೇಕು ಅಂತ ಬೆಳಗ್ಗೆ ಕೊಟ್ಟಿದ್ದೆ, ಅವಳು ಅವ್ರ ಮನೆ ಹತ್ರನೇ ಕರ್ಕೊಂಡು ಹೋಗಿರ್ಬೇಕೇನೋ, ಈಗ ಹೋಗಿ ಕರ್ಕೊ ಬರ್ಬೇಕು. ಹೌದಾ, ಸರಿ ನಡಿ, ನಾನು ಹಂಗೆ ಮಂತಕ್ ಹೋಗ್ಬೇಕು, ನೀನು ನಿನ್ ಮಗನ್ ಕರ್ಕೊಂಡ್ ಬರೀವಂತೆ ಹೋಗಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.